ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವಿಶ್ವರೂಪಿಯೇ ಶ್ರೀ ಗುರುವೇ, ನರಹರಿಯಾಗಿ ಬಂದಿರುವೆ, ಕಲಿಯಲಿ ನಿಂದು ಕಲಕವದೂಡುತ್ತ ಕಣಗಾಪುರದೊಳು ನೆಲೆಸಿರುವೆ, ಹರಿಯವತಾರಿ ಬ್ರಹ್ಮ ಮಹೇಶ್ವರ ತ್ರಿಮೂರ್ತಿಯಾಗಿ ನಿಂದಿರುವೆ, ಭೀಮಾ ತಟಿಯಲ್ಲಿ ಸಂಗಮ ತೀರದಿ ಔದುಂಬರದಲ್ಲಿ ನೀನಿರುವೆ, ನರಸಿಂಹ ಸರಸ್ವತಿ ಯತಿವರ ಗುರುವರ ಸದ್ಗುರು ನೀನೇ ಆಗಿರುವೆ, ಅಷ್ಟರೂಪದಿ ಅಷ್ಟತೀರ್ಥಗಳ ದರುಶನವಾನಿ ತೋರಿರುವೆ, ಕಾಶಿಲಿಂಗವು ಪಾಪ ವಿನಾಶಿನಿ ಇಲ್ಲಿವೆ ಎಂದು ಹೇಳಿರುವೆ, ನಿರ್ಗುಣ ಪಾದುಕೆಯೊಳಗಡೆ ಇರುವೆ, ಭಕ್ತರು ಕೂಗಲು ಓಗೊಡುವೆ. ಶ್ರೋತೃಗಳಿಗೆ ಹಂಶಕವಿ ವಿರಚಿತ ಶ್ರೀ ದತ್ತ ಭಾಗವತದ 4ನೇ ಭಾಗ ಉತ್ತರಕಾಂಡ ದ್ವಿತೀಯ ಸ್ಕಂದ ಶ್ರೀ ನರಸಿಂಹ ಸರಸ್ವತಿ ಅವತಾರದಲ್ಲಿ ಗುರುಗಳ ಮುಂದುವರಿದ ಗಾಣಗಾಪುರದ ಪ್ರಸಂಗಗಳ 10ನೇ ಭಾಗದಲ್ಲಿ ಗುರುಗಳು ತನ್ನ ಭಕ್ತನಾದ ನೇಕಾರನಿಗೆ ಶ್ರೀಶೈಲ ಯಾತ್ರೆ ಮಾಡಿಸಿದ್ದು ಎಂಬ 16ನೆಯ ಅಧ್ಯಾಯಕ್ಕೆ ಸ್ವಾಗತ. ಓಂ ದತ್ತಾಯ ನಮಃ. ಕಲಿಯುಗದಲ್ಲಿ ಸಾಕ್ಷಾತ್ ದತ್ತಾತ್ರೇಯನ ದ್ವಿತೀಯ ಅವತಾರಿಯಾದ ಶ್ರೀ ನರಸಿಂಹ ಸರಸ್ವತಿ ಗುರುಗಳು ಗಾಣಗಾಪುರದಲ್ಲಿ ಇರುವಾಗ ಒಬ್ಬ ನೇಕಾರನು ಗುರುಗಳಲ್ಲಿ ಅತ್ಯಂತ ಭಕ್ತಿಯನ್ನಿರಿಸಿ ನಿತ್ಯವೂ ಬಂದು ಅವರಿಗೆ ನಮಸ್ಕರಿಸುತ್ತಿದ್ದನು. ಅವನು 3 ಪ್ರಹರದವರೆಗೆ ತನ್ನ ಮನೆಯ ಉದ್ಯೋಗ ವ್ಯವಹಾರಗಳನ್ನು ಮಾಡಿ ನಂತರ ಗುರುಗಳಿರುವಲ್ಲಿಗೆ ಬಂದು ಮಠದ ಮುಂದಿನ ಅಂಗಳವನ್ನು ಗುಡಿಸಿ ಗುರುಗಳಿಗೆ ನಮಸ್ಕರಿಸುತ್ತಿದ್ದನು. ಹೀಗಿರಲು ಒಂದು ಶಿವರಾತ್ರಿಯ ದಿನವೂ ಸಮೀಪಿಸಲು ಅವನ ತಂದೆ ತಾಯಿ ಬಂಧು ಬಳಗದವರು ಶ್ರೀಶೈಲ ಯಾತ್ರೆಗೆ ಹೊರಡಲೆಂದು ಆ ನೇಕಾರನನ್ನು ತಮ್ಮೊಂದಿಗೆ ಯಾತ್ರೆಗೆ ಬರಲು ಹೇಳಿದರು. ಆಗ ಅವನು, ನನಗೆ ಶ್ರೀಶೈಲ ಪರ್ವತವು ಇಲ್ಲಿಯೇ ಇದೆ, ನನ್ನ ಗುರುಗಳೇ ಮಲ್ಲಿಕಾರ್ಜುನರು, ನಾನು ಬರುವುದಿಲ್ಲವೆಂದು ಹೇಳಲು ಎಲ್ಲರೂ ಇವನೊಬ್ಬ ಹುಚ್ಚನೆಂದು ಗೇಲಿ ಮಾಡಿ ಅವರೆಲ್ಲರೂ ಯಾತ್ರೆಗೆ ಹೊರಟು ಹೋದರು. ಇತ್ತ ಅವರೆಲ್ಲರೂ ಹೋದ ತರುವಾಯ ಆ ನೇಕಾರನು ಗುರುದರ್ಶನಕ್ಕಾಗಿ ಬರಲು ಗುರುಗಳು ಅವನು ಯಾತ್ರೆಗೆ ಏಕೆ ಹೋಗಲಿಲ್ಲವೆಂದು ಪ್ರಶ್ನಿಸಿದರು. ಆಗ ಅವನು, ಸರ್ವತೀರ್ಥಯಾತ್ರೆಗಳು ತಮ್ಮ ಚರಣದಲ್ಲಿವೆ, ನಿಮ್ಮ ದರ್ಶನವನ್ನು ಬಿಟ್ಟುಕೊಟ್ಟು ಆ ಕಲ್ಲಿನ ಲಿಂಗವನ್ನು ನೋಡಲಿಕ್ಕೆ ಹೋಗುವುದು ಮೂರ್ಖತನವೆಂದು ಹೇಳಿದನು. ಹೀಗಿರಲು ಮುಂದೆ ಕೆಲವು ದಿನಗಳಲ್ಲಿ ಮಾಘದವ್ಯ ಚತುರ್ದಶಿ ಮಹಾಶಿವರಾತ್ರಿಯು ಬರುವುದು. ಆಗ ಆ ನೇಕಾರನು ಉಪವಾಸವಿದ್ದು ಸಂಗಮ ಸ್ಥಾನಕ್ಕೆ ಹೋದನು. ಗುರುಗಳು ಅಲ್ಲಿಯೇ ಇರಲು ನೇಕಾರನು ಶುಚಿರ್ಭೂತನಾಗಿ ಭಕ್ತಿಪೂರ್ವಕ ಶ್ರೀ ಗುರುಗಳಿಗೆ ನಮಸ್ಕರಿಸುವನು. ಆಗ ಅವರು, ಎಲೆ ನೇಕಾರನೇ, ನೀನಂತೂ ಶ್ರೀಶೈಲ ಪರ್ವತವನ್ನು ಇದುವರೆಗೂ ಕಂಡಿಲ್ಲ, ನಾನು ನಿನಗೆ ಅದನ್ನು ತೋರಿಸುವೆನು, ನೀನು ನನ್ನ ಪಾದುಕೆಗಳನ್ನು ಗಟ್ಟಿಯಾಗಿ ಹಿಡಿ ಎಂದು ಹೇಳಿ ಅವನೊಂದಿಗೆ ಮನೋವೇಗದಿಂದ ಗುರುಗಳು ಶ್ರೀಶೈಲಕ್ಕೆ ಹೋಗಿ ಪಾತಾಳಗಂಗೆಯಲ್ಲಿ ಅವನನ್ನು ಇಳಿಸಿ ಕ್ಷೌರ ಸ್ನಾನ ಮಾಡಿಕೊಂಡು ದೇವರ ದರ್ಶನಕ್ಕೆ ಹೋಗಲು ಹೇಳಿದರು. ಆ ನೇಕಾರನು ಸ್ನಾನಕ್ಕೆ ಹೋಗಲು ಅಲ್ಲಿ ಅವನಿಗೆ ತನ್ನ ತಂದೆ ತಾಯಿ ಬಂಧು ಬಳಗದವರ ಭೇಟಿಯಾಯಿತು. ಅವರು ನೀನು ಯಾವಾಗ ಬಂದೆ ಎಂದು ಕೇಳಲು ಅವನು ನಡೆದ ಸಂಗತಿಯನ್ನು ವಿವರವಾಗಿ ಹೇಳಿದನು.
ಅವರು ಇವನು ಸುಳ್ಳು ಹೇಳುತ್ತಾನೆ ಎಂದು ಚೇಷ್ಟೆ ಮಾಡಿದರು. ಆ ನೇಕಾರನು ಗುರುಗಳ ಆಜ್ಞೆಯಂತೆ ಸ್ನಾನ ಮಾಡಿ ಮಲ್ಲಿಕಾರ್ಜುನ ಲಿಂಗವನ್ನು ಪೂಜಿಸ ಹೋಗಲು ಅವನಿಗೆ ಅಲ್ಲಿ ಲಿಂಗವು ಕಾಣಿಸದೆ ಆ ಸ್ಥಳದಲ್ಲಿ ಶ್ರೀ ಗುರುಗಳು ಕಂಡರು. ಅವನು ಭಯಭಕ್ತಿಯಿಂದ ಗುರುಪೂಜೆ ಮಾಡಿದನು. ನಂತರ ಅವನು ಗುರುತಿಗಾಗಿ ಪ್ರಸಾದವನ್ನು ಪಡೆದು ಮತ್ತೆ ಗುರು ಸನ್ನಿಧಿಗೆ ಹಿಂದಿರುಗಿ ಬಂದನು. ಹೀಗೆ ಆ ನೇಕಾರನು ಬರುತ್ತಿರುವುದನ್ನು ನೋಡಿದ ಗುರುಗಳು, ಎಲೆ ನೇಕಾರನೇ, ನೀನು ಇನ್ನೂ ಇಲ್ಲಿಯೇ ಇರುವೆಯೇನು, ಊರಿಗೆ ಬರುವುದಿಲ್ಲವೇ ಎಂದು ಪ್ರಶ್ನಿಸಿದರು. ಆಗ ಅವನು ತಾನು ಅನುಭವಿಸಿದ ಎಲ್ಲ ಸಂಗತಿಯನ್ನು ಗುರುಗಳ ಮುಂದಿಟ್ಟು ಶ್ರೀಶೈಲ ಮಹಾತ್ಮೆಯನ್ನು ತಿಳಿಸಲು ಭಿನ್ನವಿಸಿದನು. ಆಗ ಗುರುಗಳು, ಎಲೆ ಭಕ್ತನೇ, ಈಶ್ವರನು ಸರ್ವಾಂತರ್ಯಾಮಿಯಾಗಿ ಇರುವವನಾದರೂ ಈ ಸ್ಥಾನ ಮಹಿಮೆಯು ಅಪಾರವಾಗಿದೆ. ಇದರ ಕುರಿತು ಸ್ಕಂದ ಪುರಾಣದಲ್ಲಿ ಒಂದು ಕಥೆಯನ್ನು ನಿನಗೆ ಹೇಳುವೆನು, ಚಿತ್ತೈಸು ಎಂದು ಹೇಳಿ ಗುರುಗಳು ಶ್ರೀಶೈಲ ಮಹಾತ್ಮೆಯನ್ನು ಹೇಳತೊಡಗಿದರು. ಅದು ಎಂತೆಂದರೆ, ಹಿಂದಕ್ಕೆ ವಿಮರ್ಶನನೆಂಬ ಒಬ್ಬ ರಾಜನು ವಿಖ್ಯಾತವಾದ ಕಿರಾತ ದೇಶವನ್ನು ಆಳುತ್ತಿದ್ದನು. ಅವನು ಸದಾ ಬೇಟೆಯಾಡಬೇಕೆಂಬ ಬುದ್ಧಿಯುಳ್ಳವನಾಗಿದ್ದನಲ್ಲದೆ ಚಂಚಲ ಚಿತ್ತನೂ ಅಲ್ಲದೆ ಸಕಲ ಜಾತಿಯ ಸ್ತ್ರೀಯರಲ್ಲಿ ಆಸಕ್ತನೂ ಆಗಿದ್ದು ಗ್ರಾಹ್ಯ ಅಗ್ರಾಹ್ಯವೆಂಬ ವಿಚಾರ ಮಾಡದೆ ಸರ್ವ ಮಾಂಸ ಭಕ್ಷಣ ಮಾಡುವ ದುರಾಚಾರಿಯಾಗಿದ್ದನು. ಇಷ್ಟಿದ್ದರೂ ಕೂಡ ಅವನು ನಿತ್ಯ ಪೂಜೆಯನ್ನು ವಿಧಿಪೂರ್ವಕವಾಗಿ ಭಕ್ತಿಯಿಂದ ಮಾಡುತ್ತಿದ್ದನಲ್ಲದೆ ಶಿವರಾತ್ರಿಯಂದು ಅನೇಕ ಗೀತ ನೃತ್ಯ ವಾದ್ಯ ವೈಭವಗಳಿಂದ ಭಕ್ತಿಪೂರ್ವಕವಾಗಿ ಶಂಕರನನ್ನು ಪೂಜಿಸುತ್ತಿದ್ದನು. ಅವನ ಹೆಂಡತಿಯಾದ ಕುಮದ್ವತಿಗೆ ಅವನ ದುಶ್ಚಟಗಳ ಅರಿವಿತ್ತಾದರೂ ಅವಳು ಅವಾವುದನ್ನು ಲಕ್ಷ್ಯಕ್ಕೆ ತಾರದೆ ಪತಿವ್ರತೆಯಾಗಿದ್ದಳಲ್ಲದೆ ತಾನು ಚಂದ್ರಚೂಡನನ್ನು ಭಕ್ತಿಯಿಂದ ಪೂಜಿಸುತ್ತಿದ್ದಳು. ಹೀಗಿರಲು ಒಮ್ಮೆ ಆಕೆಯು ತನ್ನ ಗಂಡನನ್ನು ಕುರಿತು, ಹೇ ರಾಜನ್, ನೀವು ಇಷ್ಟೆಲ್ಲ ದುರಾಚಾರಗಳನ್ನು ಮಾಡುತ್ತಿದ್ದರೂ ಈಶ್ವರನಲ್ಲಿ ಅಷ್ಟೊಂದು ಭಕ್ತಿಯನ್ನಿಡಲು ಕಾರಣವೇನೆಂದು ಪ್ರಶ್ನಿಸಿದಳು. ಆಗ ವಿಮರ್ಶನನು ಹೇಳತೊಡಗಿದನು, ಹಿಂದಕ್ಕೆ ಪಂಪಾ ನಗರದಲ್ಲಿ ಒಬ್ಬ ಕುರುಬನ ಮನೆಯಲ್ಲಿ ನಾನು ನಾಯಿಯಾಗಿ ಹುಟ್ಟಿದೆನು. ಒಂದು ಶಿವರಾತ್ರಿಯ ದಿನ ಯಾವತ್ತೂ ಊರ ಜನರು ಆ ನಗರದ ಶಿವಾಲಯಕ್ಕೆ ಪೂಜೆಗಾಗಿ ಹೋಗಿದ್ದರು. ನನಗೆ ಅಲ್ಲಿ ಏನಾದರೂ ತಿನ್ನಲು ಸಿಗಬಹುದೆಂದು ನಾನು ಅಲ್ಲಿಗೆ ಹೋದೆನು. ಗುಡಿಯೊಳಗೆ ನಡೆಯುವ ಪೂಜೆಯಿಂದ ಆಕರ್ಷಿತನಾಗಿ ನಾನು ಕೂಡ ಆ ವಿನೋದವನ್ನು ನೋಡಲು ಗುಡಿಯ ಬಾಗಿಲಿಗೆ ಹೋಗಲು ಅಲ್ಲಿದ್ದ ಜನರು ಕೋಲು ಕಲ್ಲುಗಳಿಂದ ನನ್ನನ್ನು ಹೊಡೆಯಲು ಬಂದರು. ಆಗ ನಾನು ಪೌಳಿಯೊಳಗೆ ಸುತ್ತಾಡಿದೆನು. ಆಗ ಅವರು ಗುಡಿಯ ಬಾಗಿಲು ಹಾಕಿ ನನಗೆ ಕಲ್ಲುಗಳಿಂದ ಹೊಡೆಯ ಹತ್ತಲು ನನಗೆ ಹೊರಗೆ ಹೋಗಲು ದಾರಿಯಿಲ್ಲದ್ದರಿಂದ ಆ ದೇವಾಲಯವನ್ನು ಹೊಕ್ಕು ಸವ್ಯ ಪ್ರದಕ್ಷಿಣೆ ಹಾಕಿದೆನು. ಅಡಗಿಕೊಳ್ಳಲು ಅಲ್ಲಿ ಏನೂ ಸ್ಥಳ ಸಿಗದಿದ್ದರಿಂದ ಪುನಃ ಪೌಳಿಯನ್ನು ಸುತ್ತ ಹತ್ತಿದೆನು. ಇಷ್ಟಾದರೂ ಆ ಜನರು ನನ್ನ ಬೆನ್ನು ಬಿಡಲಿಲ್ಲ. ಆಗ ನಾನು ಓಡುತ್ತಾ ಗರ್ಭಗುಡಿಯೊಳಗೆ ಹೊಕ್ಕು ಅಲ್ಲಿ ನಡೆಯುತ್ತಿದ್ದ ಪೂಜೆಯನ್ನು ನೋಡುತ್ತಿರಲು ನೆರೆದವರು ನನ್ನನ್ನು ಚೆನ್ನಾಗಿ ಹೊಡೆದು ಆ ಶಿವಾಲಯದಿಂದ ಹೊರಗೆ ಹಾಕುವುದರೊಳಗೆ ಅಲ್ಲಿಯೇ ನಾನು ಸತ್ತು ಹೋದೆನು. ಶಿವರಾತ್ರಿಯಂದು ಶಿವಪೂಜೆಯನ್ನು ನೋಡಿ ಉಪವಾಸವಿದ್ದು ಶಿವಾಲಯಕ್ಕೆ 3 ಸಾರೆ ಪ್ರದಕ್ಷಿಣೆ ಹಾಕಿ ಅದರ ಮುಂದೆ ಪ್ರಾಣ ಬಿಟ್ಟಿದ್ದರಿಂದ, ಅಲ್ಲದೆ ಅಲ್ಲಿ ಘಟಿಸಿದ ಪುಣ್ಯ ಫಲದಿಂದ ನಾನು ಈ ಜನ್ಮದಲ್ಲಿ ರಾಜನಾಗಿ ಹುಟ್ಟಿರುವೆನು. ಆದರೆ ಪೂರ್ವ ಜನ್ಮದಲ್ಲಿ ನಾಯಿಯಾಗಿದ್ದುದರಿಂದ ಈಗ ಈ ಜನ್ಮದಲ್ಲಿ ಸರ್ವ ಭಕ್ಷಣ ಪರದಾರ ನಿರತನಾಗಿರುವೆ.
ಹೀಗೆ ಗಂಡನ ಪೂರ್ವಜನ್ಮದ ವೃತ್ತಾಂತವನ್ನು ಕೇಳಿದ ಕುಮದ್ವತಿಯು ತನ್ನ ಪೂರ್ವಜನ್ಮದ ವೃತ್ತಾಂತವನ್ನು ಹೇಳಲು ವಿಮರ್ಶಣನಿಗೆ ಅರಿಕೆ ಮಾಡಿಕೊಂಡಳು. ಆಗ ಅವನು, ನೀನು ಹಿಂದಿನ ಜನ್ಮದಲ್ಲಿ ಹೆಣ್ಣು ಪಾರಿವಾಳವಾಗಿದ್ದಿ. ಒಂದು ದಿನ ನೀನು ಮಾಂಸದ ತುಂಡೊಂದನ್ನು ಚುಂಚುವಿನಲ್ಲಿ ಹಿಡಿದುಕೊಂಡು ಹಾರುತ್ತಿದ್ದಾಗ ಒಂದು ಗಿಡಗವು ಅದನ್ನು ಅಪಹರಿಸಲು ನಿನ್ನ ಸಮೀಪ ಓಡಿ ಬಂತು. ಆಗ ನೀನು ವೇಗವಾಗಿ ಹಾರುತ್ತಾ ಅರಣ್ಯ ಪ್ರವೇಶ ಮಾಡಿದರೂ ಗಿಡಗವು ಬೆನ್ನು ಹತ್ತಲು ವನಾಂತರಗಳನ್ನು ತಿರುಗುತ್ತಾ ಶ್ರೀಶೈಲ ಪರ್ವತಕ್ಕೆ ಹೋದೆ. ಅಲ್ಲಿಗೂ ಆ ಗಿಡಗವು ನಿನ್ನ ಬೆನ್ನು ಹತ್ತಿ ಬಂತು. ಆಗ ನೀನು ಶ್ರೀಶೈಲ ಗುಡಿಯ ಶಿಖರದ ಸುತ್ತ ಪ್ರದಕ್ಷಿಣಾಕಾರವಾಗಿ ಸುತ್ತಿ ಬಹಳ ಬಳಲಿದೆ. ಆಗ ಆ ಗಿಡಗವು ನಿನ್ನನ್ನು ತನ್ನ ಕೊಕ್ಕಿನಿಂದ ಹೊಡೆದುದರಿಂದ ನೀನು ಸತ್ತು ಹೋದಿ. ಆ ಪುಣ್ಯ ಫಲದಿಂದ ನೀನಿಂದು ರಾಜಪತ್ನಿಯಾಗಿರುವೆ ಎಂದು ಹೇಳಿದನು. ಆಕೆಯು ಮತ್ತೆ ತನ್ನ ಮತ್ತು ತನ್ನ ಗಂಡನ ಬರಲಿರುವ ಜನ್ಮದ ವೃತ್ತಾಂತವನ್ನು ಹೇಳಲು ಪತಿಯನ್ನು ವಿನಂತಿಸಿದಳು. ಆಗ ಆಕೆಯ ವಿನಂತಿಯಂತೆ ವಿಮರ್ಶನನು ಹೇಳತೊಡಗಿದನು. ಮುಂದಿನ ಜನ್ಮಗಳಲ್ಲಿ ನಾನು ಕ್ರಮವಾಗಿ ಸಿಂಧು ದೇಶದ ರಾಜ, ಸೌರಾಷ್ಟ್ರ ದೇಶದ ರಾಜ, ಗಾಂಧಾರದ ರಾಜ, ಅವಂತಿಯ ರಾಜ, ಅನಂತನೆಂಬ ಹೆಸರಿನ ರಾಜ, ಪಾಂಡ್ಯ ರಾಜನಾಗುವೆನು. ಆಯಾ ಜನ್ಮಗಳಲ್ಲಿ ನೀನು ಸೃಂಜಯ ದೇಶದ ರಾಜಪುತ್ರಿ, ಕಲಿಂಗ ರಾಜಪುತ್ರಿ ಹಾಗೂ ವೈದರ್ಭ ರಾಜಪುತ್ರಿಯಾಗಿ ಹುಟ್ಟಿ ನನ್ನ ಮಡದಿಯಾಗುವೆ. ಏಳನೇ ಜನ್ಮದಲ್ಲಿ ನಾನು ನಿನ್ನನ್ನು ಕರೆದುಕೊಂಡು ಸ್ವರ್ಗಕ್ಕೆ ಹೋಗುವೆನು ಎಂದು ಹೇಳಿ ಆಕೆಯೊಡನೆ ಶ್ರೀಶೈಲ ಯಾತ್ರೆಗೆ ಹೋಗಿ ಬಂದನು. ಹೀಗೆ ಪ್ರತಿ ವರ್ಷ ಶಿವರಾತ್ರಿಯಂದು ಅವನು ತನ್ನ ಹೆಂಡತಿಯೊಡನೆ ಶ್ರೀಶೈಲ ಯಾತ್ರೆಯನ್ನು ಮಾಡಿದುದರಿಂದ ಮುಂದೆ 7 ಜನ್ಮಗಳಲ್ಲಿ ಸ್ವರ್ಗವನ್ನು ಪಡೆದನು. ಈ ಪ್ರಕಾರ ಶ್ರೀ ಗುರುಗಳು ಆ ನೇಕಾರನಿಗೆ ಶ್ರೀಶೈಲ ಮಹಾತ್ಮೆಯನ್ನು ಹೇಳಿ, ಎಲೈ ನೇಕಾರನೇ, ಗಾಣಗಾಪುರದಲ್ಲಿ ಭೀಮಾ ತೀರದಲ್ಲಿರುವ ಕಲ್ಲೇಶ್ವರನು ಮಲ್ಲಿಕಾರ್ಜುನನಿಗೆ ಸಮಾನನಾಗಿರುವನು. ನೀನು ಅವನ ಪೂಜೆಯನ್ನು ಅನವರತ ಮಾಡು ಎಂದು ಹೇಳಿದರು. ಆಗ ಆ ನೇಕಾರನು, ಎಲ್ಲ ಕಡೆಯಲ್ಲೂ ನೀವೊಬ್ಬರೇ ವ್ಯಾಪಿಸಿರಲಿಕ್ಕೆ ಅನ್ಯ ದೇವರನ್ನು ಏಕೆ ಪೂಜಿಸಬೇಕೆಂದು ಕೇಳಿದನು. ಗುರುಗಳು ಹಾಗೆ ಆಗಲಿ ಎಂದರು. ನಂತರ ಅವನು ಅವರ ಪಾದುಕೆಗಳನ್ನು ಹಿಡಿದು ಮತ್ತೆ ಗುರುಗಳೊಂದಿಗೆ ಮನೋವೇಗದಿಂದ ಗಾಣಗಾಪುರಕ್ಕೆ ಬಂದನು. ಇತ್ತ ಗಾಣಗಾಪುರದಲ್ಲಿ ಗುರುಗಳು ಕಾಣದಂತಾಗಲು ಅವರ ಶಿಷ್ಯರೆಲ್ಲರೂ ಎಲ್ಲೆಡೆಗಳಲ್ಲೂ ಹುಡುಕಾಡತೊಡಗಿದರು. ಎಲ್ಲಿಯೂ ಅವರ ದರ್ಶನವಾಗದಿದ್ದರಿಂದ ಚಿಂತಿಸತೊಡಗಿದರು. ಅಷ್ಟರಲ್ಲಿ ಗಾಣಗಾಪುರಕ್ಕೆ ಮರಳಿ ಬಂದ ಗುರುಗಳು ತಮ್ಮ ಶಿಷ್ಯರನ್ನು ಕರೆಯಲಿಕ್ಕೆ ಅದೇ ನೇಕಾರನನ್ನು ಕಳುಹಿಸಿದರು. ಅವನ ಮಾತುಗಳನ್ನು ಕೇಳಿ ಶಿಷ್ಯರು ಆ ದಿವಸ ಶಿವರಾತ್ರಿಯಿದ್ದು ನೀನು ಕ್ಷೌರವನ್ನೇಕೆ ಮಾಡಿಸಿದೆ ಎಂದು ಪ್ರಶ್ನಿಸಿದರು. ಆಗ ಅವನು ನಡೆದ ಎಲ್ಲ ಸಂಗತಿಯನ್ನು ಅವರಿಗೆ ವಿವರವಾಗಿ ಹೇಳಿದನು. ನಂತರ ಎಲ್ಲರೂ ಸಂಗಮಕ್ಕೆ ಹೋದರು. ಅಲ್ಲಿ ಶ್ರೀ ಗುರುಗಳನ್ನು ಪೂಜಿಸಿದರು. ಇದಾದ 15 ದಿನಗಳ ನಂತರ ಅವನ ತಂದೆ ತಾಯಿ ಮೊದಲಾದವರು ಶ್ರೀಶೈಲ ಯಾತ್ರೆಯಿಂದ ಮರಳಿದರು. ಅವರನ್ನು ವಿಚಾರಿಸಲು ಶಿವರಾತ್ರಿಯಂದು ಈ ನೇಕಾರನು ಶ್ರೀಶೈಲಕ್ಕೆ ಬಂದಿದ್ದನೆಂದು ಹೇಳಿದರು. ಈ ವಿಷಯವರಿತ ಗಾಣಗಾಪುರದ ಭಕ್ತರೆಲ್ಲರೂ ಗುರುಮಹಿಮೆ ಅಪಾರವಾಗಿದೆ ಎಂದು ಗುರುಗಳ ಕುರಿತು ಜೈ ಜೈಕಾರ ಮಾಡಿದರು ಎನ್ನುವಲ್ಲಿಗೆ ಈ ಅಧ್ಯಾಯವು ಮುಕ್ತಾಯವಾಗುತ್ತದೆ. ಅವಧೂತ ಚಿಂತನ ಶ್ರೀ ಗುರುದೇವ ದತ್ತ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.